ಹದಿನೆಂಟು ವರ್ಷಗಳ ನಂತರ ನಮ್ಮ ಆರ್ಸಿಬಿ ತಂಡವು ಐಪಿಎಲ್ ಎರಡು ಸಾವಿರದ ಇಪ್ಪತ್ತೈದು ಟ್ರೋಫಿಯನ್ನು ಗೆದ್ದು ಮನೆಗೆ ಬಂದಾಗ ತನ್ನ ಉತ್ತುಂಗವನ್ನು ತಲುಪಬೇಕಿತ್ತು. ಆದರೆ ರಾಜ್ಯ ಸರ್ಕಾರದ ಅದಕ್ಷ ಆಡಳಿತದ ವೈಫಲ್ಯದಿಂದಾಗಿ ಅಮಾಯಕ ಜನರು ಸಾವನ್ನಪ್ಪಿದ್ದು ತುಂಬಾ ದುಃಖಕರ. ಈ ಅಪಘಾತಕ್ಕೆ ಕಾಂಗ್ರೆಸ್ ಸರ್ಕಾರ ಮತ್ತು ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಮತ್ತು ಗೃಹ ಸಚಿವರು ನೇರ ಹೊಣೆ.
ಕರ್ನಾಟಕದಲ್ಲಿ ಇಡೀ ಕರ್ನಾಟಕ ಒಂದು ದೊಡ್ಡದಾಗಿರ್ತಕ್ಕಂಥ ಮಾಹೋಲನ್ನು, ಹರ್ಷವನ್ನು ವ್ಯಕ್ತಪಡಿಸಿತ್ತು. ನಿನ್ನೆ ಆರ್ ಸಿ ಬಿ ಟೀಮ್ ಗೆದ್ದಂಥ ಸಂದರ್ಭದಲ್ಲಿ ಇಡೀ ಕರ್ನಾಟಕದಲ್ಲಿ ವಿಜಯೋತ್ಸವವನ್ನು ಮಾಡ್ತಕ್ಕಂಥದ್ದಾಯಿತು. ಆದರೆ ಇವತ್ತು ಸರ್ಕಾರ ಅದಕ್ಕೆ ಗೆದ್ದಿರ್ತಕ್ಕಂಥ ಎಲ್ಲ ಆಟಗಾರರಿಗೆ ವಿಧಾನಸೌಧದಲ್ಲಿ ಕರೆದು ಅವರಿಗೆ ಸನ್ಮಾನ ಮಾಡ್ತಕ್ಕಂಥ ಕಾರ್ಯಕ್ರಮವನ್ನು ಹಾಕುವುದ್ರ ಮುಖಾಂತರ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಕೂಡ ಬಹುದೊಡ್ಡದಾದ ಕಾರ್ಯಕ್ರಮ ಆಯೋಜನೆಯನ್ನು ಮಾಡಿದ್ದು ನಾವೆಲ್ಲ ನೋಡಿದೆ. ಆದ್ರೆ ಬಹಳ ದುರ್ದೈವದ ಸಂಗತಿ ಅಂದ್ರೆ, ಇಷ್ಟು ದೊಡ್ಡ ಕಾರ್ಯಕ್ರಮವನ್ನು ಆಯೋಜನೆ ಮಾಡಬೇಕಾಗಿರ್ತಕ್ಕಂಥಂದ್ರೆ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಎಲ್ಲ ನೆಸೆಸಿಟಿ ಅರೇಂಜ್ಮೆಂಟ್ಗಳನ್ನು ಪೊಲೀಸ್ ಇಲಾಖೆ, ಉಳಿದಿರ್ತಕ್ಕಂಥ ಯಾವ ಇಲಾಖೆಗಳು ಇದರಲ್ಲಿ ಭಾಗವಹಿಸಬೇಕಾಗಿತ್ತು, ಆ ಎಲ್ಲ ಇಲಾಖೆಗಳು ಇವತ್ತು ಸಂಪೂರ್ಣವಾಗಿ ಕರ್ನಾಟಕ ಸರ್ಕಾರ ಇದರಲ್ಲಿ ಫೇಲ್ಯೂರ್ ಆಗಿದೆ. ಇಷ್ಟು ದೊಡ್ಡ ಕಾರ್ಯಕ್ರಮ ಆಯೋಜನೆ ಆಯೋಜನೆ ಮಾಡಬೇಕಂದ್ರೆ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಎಲ್ಲ ನೆಸೆಸಿಟಿ ಸ್ಟೆಪ್ಗಳನ್ನು ತೆಗೆದುಕೊಳ್ಳೋದು ಸರ್ಕಾರದ ಜಿಮ್ಮೆದಾರಿ ಇತ್ತು. ಇಷ್ಟು ದೊಡ್ಡ ನೀವು ಕರೆದು ಅವ್ರನ್ನ ಸನ್ಮಾನ ಮಾಡ್ತೇನೆ ಅಂತ ಒಂದ್ ಕಡೆ ಹೇಳಿದಾಗ, ಜವಾಬ್ದಾರಿಯುತವಾಗಿರ್ತಕ್ಕಂಥ ಸರ್ಕಾರ ಸಂಪೂರ್ಣವಾಗಿರ್ತಕ್ಕಂಥ ಜವಾಬ್ದಾರಿಯನ್ನು ಮರೆಯುವ ಮೂಲಕ ಇವತ್ತು ಹನ್ನೊಂದು ಜನರ ಹತ್ಯೆ ಆಗೈತೆ. ಇವತ್ತು ಹನ್ನೊಂದು ಜನ ಏನು ಮೃತ್ಯುವನ್ನು ಹೊಂದಿದ್ದಾರೆ, ಕಾಲ್ತುಳಿತದಲ್ಲಿ ಸಿಲ್ಕೊಂಡು ಇವತ್ತು ಅವರೇನು ಪ್ರಾಣವನ್ನು ತ್ಯಾಗ ಮಾಡಿದ್ದಾರೆ. ಆ ಕುಟುಂಬಕ್ಕೆ ಸರ್ಕಾರ ತಕ್ಷಣ ಪ್ರತಿಯೊಂದು ಕುಟುಂಬಕ್ಕೂ ಇಪ್ಪತ್ತೈದು ಲಕ್ಷ ರೂಪಾಯಿ ಪರಿಹಾರ ಘೋಷ ಪರಿಹಾರಧನವನ್ನು ಘೋಷಣೆ ಮಾಡ್ತಕ್ಕಂಥ ಕೆಲಸವನ್ನು ಸರ್ಕಾರ ಮಾಡಬೇಕು ಅನ್ನತಕ್ಕಂಥ ಸ್ಪಷ್ಟ ಆಗ್ರಹ ಮಾಡ್ತೀನಿ. ಅದರ ಜೊತೆಗೆ ಸರ್ಕಾರ ಇದರ ನೈತಿಕವಾಗಿರ್ತಕ್ಕಂಥ ಜಿಮ್ಮೆದಾರಿಯನ್ನು ತೆಗೆದುಕೊಂಡು, ನೈತಿಕವಾದಂಥ ಹೊಣೆಯನ್ನು ಹೊತ್ಕೊಂಡು ಸರ್ಕಾರ ರಾಜೀನಾಮೆ ಕೊಡಬೇಕನ್ನುವಂಥ ಆಗ್ರಹವನ್ನು ಕೂಡ ನಾನು ಮಾಡ್ತೇನೆ.